ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಜಾತಕನೂ ಕರೆಕ್ಟಾಗಿ ನೋಡಿ ಮ್ಯಾಚ್ ಆಗುತ್ತೆ ಅಂತ, ಅದ್ರಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ ಆಗೋದು ಬೇಡ ಅಂತ ಅದನ್ನು ಹೇಳ್ಬಿಟ್ಟೆ.
ಓ, ನೀವು ಜಾತಕ ಎಲ್ಲ ಬಿಲೀವ್ ಮಾಡ್ತಿದ್ರಾ?
ಯಾಕೆಂದ್ರೆ ಅಲ್ಲ, ಯಾಕೆಂದ್ರೆ ಇವಾಗ ನೋಡಿ ಪ್ರೀತಿ ಬೇರೆ, ಬಟ್ ನಾಳೆ ದಿನ ನಮ್ಮ ಜಾತಕದಲ್ಲಿ ನಾನು ಇವಳು ಕಂಡ್ರಾಗಲ್ಲ ಅಂತಿತ್ತು ಅಂತ ಅಂದ್ಕೊಳ್ಳಿ, ಏನು ಮಾಡ್ತೀರಾ?
ಹ್ಮ್ ಸೊ ನೀವು ರೆಡಿ ಇದ್ರಿ ಸ್ಯಾಕ್ರಿಫೈಸ್ ಮಾಡಕ್ಕೆ ಮತ್ತೊಂದ್ಸರಿ?
ಮದುವೆ ಆದ್ಮೇಲೆ ಸ್ಯಾಕ್ರಿಫೈಸ್ ಅಂತಲ್ಲ, ಅದು ಮುನ್ನೆಚ್ಚರಿಕೆ ಅಷ್ಟೇ ಅದು.
ಹ್ಮ್ ತ್ಯಾಗ. ಹ್ಮ್ ಹ್ಮ್ ಹ್ಮ್
ಈಗ ನಾಳೆ ಇನ್ನೊಂದೇನೋ ಕಳ್ಕೊಳ್ಳೋ ಬದಲು ಇವಾಗಲೇ ನೆಮ್ಮದಿಯಾಗಿ ಇದ್ಬೋಣ ಅಂತ. ಜಾತಕ ತೋರ್ಸೋರು, ಜಾತಕದಲ್ಲಿ ಇಲ್ಲ ಅಪರಂಜಿ ಅಂತ ಹುಡುಗ ಚಾನ್ಸೇ ಇಲ್ಲ
ನೋಡಿ, ಎಲ್ಲ ಬರೀ ಅವನ ಬಗ್ಗೆ, ನನ್ನ ಬಗ್ಗೆ ಏನಿಲ್ವಪ್ಪ.
ವಾ.
ಅಂತೆಲ್ಲ ಅಕ್ಕಿ ಹೇಳ್ತಿದ್ದೀರ. ಆ ಥರ ಇವಳಿಗೆ ಬಂತು, ನಾನು ತೋರಿಸ್ದಾಗ ನನಗೂ ಬಂತು. ಓಕೆ ಪರವಾಗಿಲ್ಲ.
ಓಕೆ
<laughs>
ಓಕೆ ಪರವಾಗಿಲ್ಲ, ಓಕೆ ಪರವಾಗಿಲ್ಲ.
ಏ ಇಲ್ಲ ಇಲ್ಲ ನನಗೂ ಬಂತು ಸ್ವಲ್ಪ ಹಂಗೆ ಮುಂಗೋಪಿ ಹುಚ್ಚಿ, ಬಟ್ ಅದು ಪರವಾಗಿಲ್ಲ, ನಿನ್ನನ್ನು ಚೆನ್ನಾಗಿ ನೋಡ್ಕೋತಾಳೆ ಲೈಫ್ ಲಾಂಗ್ ಅಂತ ಇತ್ತು.
ಸೊ ಮದ್ವೆ ಆಗಿದ್ದು ಯಾವಾಗ? ಹ್ಮ್.